Hi hello everyone, welcome back to my YouTube channel. ನಾನು NavyaGirish. ಇವತ್ತಿನ ವ್ಲಾಗಲ್ಲಿ Chickpete shopping ಅಂತ ಹೊರಟಿದ್ದೀನಿ. ತುಂಬ ಲೇಟ್ ಆಯಿತು ಆಲ್ರೆಡಿ, ಅಂದರೆ ಏನೋ ತುಂಬ ಕೆಲಸ ಇತ್ತು ಅಂತ ಇವತ್ತು ಹೊರಡ್ತಾ ಇದ್ದೀನಿ. ಚಿಕ್ಕಪೇಟೆಗೆ ಹೋಗಿ ಸ್ಯಾರಿ ತೊಗೊಂಡು ಬರಬೇಕು, ಇನ್ನೂ ಸ್ವಲ್ಪ ಐಟಮ್ಸ್ಗಳು ತರಬೇಕು. ಅಲ್ಲಿ ಹೋದ್ಮೇಲೆ ನಾನು ಯಾವ ಥರ ಏನು ಶಾಪಿಂಗ್ ಮಾಡ್ತೀನಿ ಅಂತ ತೋರಿಸ್ತೀನಿ. ನಾನು ಮತ್ತು ನನ್ನ ತಂಗಿ ಇಬ್ಬರು ಹೋಗ್ತಾ ಇದ್ದೀವಿ. ಪಾಪುನ ಕರ್ಕೊಂಡು ಹೋಗ್ತಾ ಇಲ್ಲ, ಪಾಪುನ ನಮ್ಮ ಮಮ್ಮಿ ಹತ್ರ ಬಿಟ್ಬಿಟ್ಟು ಹೋಗ್ತೀನಿ. ಯಾಕಂದರೆ ಅಲ್ಲಿ ತುಂಬ ರಶ್ ಇರುತ್ತೆ, ಹಬ್ಬ ಅಂತ ತುಂಬ ಜನಗಳಿರ್ತಾರೆ. ಅದರಿಂದ ಪಾಪುನ ನಮ್ಮ ಅಮ್ಮನ ಹತ್ರನೇ ಬಿಟ್ಬಿಟ್ಟು ನಾನು ಮತ್ತು ನನ್ನ ತಂಗಿ ಹೋಗ್ತಾ ಇದ್ದೀವಿ. ಅಲ್ಲಿ ಹೋದ್ಮೇಲಿಂದ ಸಿಗ್ತೀನಿ. ಸೀರೆ ತೊಗೊಳಕ್ಕೆ ಚಿಕ್ಕಪೇಟೆಗೆ ಬರ್ತೀನಿ ಅಂತ ಹೇಳಿದ್ದೆ. ಆ ಚಿಕ್ಕಪೇಟೆ ಹತ್ತತ್ರ ಇನ್ನೇನು ಬರ್ತಾಯಿದ್ದೀನಿ. ಸೀರೆ ತೊಗೊಂಡು ಸ್ವಲ್ಪ ಏನಾದರೂ ಶಾಪಿಂಗ್ ಮಾಡ್ಕೊಂಡು ಹೋಗಬೇಕು, ದೇವ್ರಿಗೆ ಬೇಕಾಗಿರೋದೆ. ನೋಡಿ, ನನ್ನ ತಂಗಿ ಹೇಳ್ತಾ ಇದ್ಲು, ನೀನು ವ್ಲಾಗಲ್ಲಿ ನಗದೇ ಇಲ್ಲ ಅಂತ ಸ್ವಲ್ಪ ಜನ ಕಮೆಂಟ್ ಮಾಡ್ತಾರೆ ನಗು ಅಂತ. ಅದಕ್ಕೆ ನಾನು ಸಾಕ ಇಷ್ಟು ನಗು, ಇಷ್ಟು ನಗು ಸಾಕ ಅಂತ ಅವಳಿಗೆ ತೋರಿಸ್ತಾ ಇದ್ದೆ. ಹಾಗೆ ಜೋಕ್ ಮಾಡಿಕೊಂಡು ಹೋದ್ವಿ. ನಾನು ಇಲ್ಲೇ ಸೀರೆ ತೊಗೊಂಡಿದ್ದು, ಸ್ವಾಗತ್ ಕ್ರಿಯೇಷನ್ ಅಂತ ಚಿಕ್ಕಪೇಟೆಯಲ್ಲಿ. ಆ ಸ್ಯಾರಿ ಕಲೆಕ್ಷನ್ ಎಲ್ಲ ತುಂಬ ಚೆನ್ನಾಗಿತ್ತು, ಅದರಿಂದ ಇಲ್ಲೇ ತೊಗೊಳ್ಳೋಣ ಅಂತ ಬಂದೆ. ತುಂಬ ಜನ ಇದ್ದರು ನಾನು ಹೋದಾಗ. ಚೆನ್ನಾಗಿತ್ತು ಕಲೆಕ್ಷನ್ ಎಲ್ಲ. ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ ನೋಡಿ ಇವಾಗ ಸೀರೆಗಳು. ಒಂದಕ್ಕಿಂತ ಒಂದು ಸೀರೆ ಅಂತೂ ತುಂಬ ಚೆನ್ನಾಗಿತ್ತು. ನನಗೆ ಯಾವ ಸೀರೆ ತೊಗೋಬೇಕು ಅನ್ನೋದೇ ಕನ್ಫ್ಯೂಷನು. ತೆಗೆದು ತೆಗೆದು ಹಾಕ್ತಾನೆ ಇದ್ರು ಸೀರೆಗಳಂತೂ. ಯಾವ್ದು ತೊಗೊಬೇಕು ಯಾವ್ದು ತೊಗೋಬಾರ್ದು ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಒಂದು ತೆಗೆದ್ರೆ ಅದಕ್ಕಿಂತ ಇನ್ನೊಂದು ಚೆನ್ನಾಗಿರೋದಿತ್ತು. ಅಂದರೆ ನಾನು ನನ್ನ ತಂಗಿ ಮುಂಚೆನೇ ಹೇಳಿದ್ಲು, ಒಂದೇ ಅಂಗಡೀಲಿ ನೋಡು, ಪದೇ ಪದೇ ಬೇರೆ ಅಂಗಡಿಗೆ ಹೋಗಬೇಡ ಅಂತ. ಯಾಕಂದರೆ ಅದು ಇದು ಅಂತ ಹೋದರೆ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಒಂದೇ ಅಂಗಡಿಲೇ ತೊಗೋ, ಜಾಸ್ತಿ ಸುತ್ತಿಸ್ಬೇಡ ಅಂತ ಹೇಳಿದ್ಲು. ಸೊ ಅದಕ್ಕೋಸ್ಕರ ಒಂದೇ ಅಂಗಡಿಲೇ ನೋಡೋಣ ಅಂತ ನೋಡ್ತಾ ಇದ್ದೀನಿ. ಅಂದರೂ ಒಂದು 10-20 ಸೀರೆ ತೆಗ್ದಾಕಿದ್ರು, ಅದರಲ್ಲಿ ನನಗೆ ಸೆಲೆಕ್ಟ್ ಮಾಡಿಕೊಂಡೆ ಒಂದೆರಡು. ಫೈನಲಿ ಎರಡು ಸೀರೆ ಸೆಲೆಕ್ಟ್ ಮಾಡಿಕೊಂಡೆ. ಈ ಗ್ರೀನ್ ಮತ್ತು ಪಿಂಕ್, ಮತ್ತು ಇನ್ನೊಂದು ಅದೇ ಥರದ್ರಲ್ಲಿ ಗ್ರೀನ್ ಮತ್ತು ಅದು ಬಾರ್ಡರ್ ಪಿಂಕ್ ಎರಡರಲ್ಲಿ. ಈ ಎರಡರಲ್ಲಿ ಯಾವುದಾದ್ರೂ ಒಂದು ತೊಗೊಳ್ಳೋಣ ಅಂತ ನನ್ನ ತಂಗಿನ ಕೇಳ್ತಾ ಇದ್ದೆ. ಅವಳು ನಿಂಗೆ ಯಾವ್ದು ಇಷ್ಟ ಆಗುತ್ತೋ, ನಿನಗೆ ಇಷ್ಟ ಆದರೆ ತಗೋ ಅಂತ ಹೇಳ್ತಾ ಇದ್ಲು. ಆದರೆ ನಾನು ಸೆಲೆಕ್ಟ್ ಮಾಡೋಕ್ಕಿಂತ ನಾನು ಬೇರೆಯವ್ರನ್ನ ಕೇಳ್ತೀನಿ ಯಾವ್ದು ಚೆನ್ನಾಗಿರುತ್ತೆ ಅಂತ. ನೋಡಿ, ನಾನು ಹೇಳಿದ್ನಲ್ವ, ಈ ಎರಡು ಸೀರೆಯಲ್ಲಿ ಇದೊಂದು ಸೀರೆ ಮತ್ತು ಆ ಗ್ರೀನ್ ಕಲರ್ದು ಒಂದು ಸೀರೆ ನೋಡಿದ್ದೆ. ಇದು ಬಾರ್ಡರ್ ಪರ್ಪಲ್ ಇತ್ತು, ಅದಕ್ಕೆ ಪರ್ಪಲ್ ಅಲ್ಲ, ಇದು ಲ್ಯಾವೆಂಡರ್ ಕಲರ್ ಇತ್ತು. ಸೊ ಇದೊಂದು ಇಷ್ಟ ಆಯಿತು, ಮತ್ತು ಆ ಗ್ರೀನು ಮತ್ತು ಬಾರ್ಡರ್ ಪಿಂಕ್ ಒಂದು ಇಷ್ಟ ಆಯಿತು. ಎರಡಲ್ಲಿ ಒಂದು ಸೆಲೆಕ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಒಂದ್ಸಲ ಟ್ರಯಲ್ ಮಾಡೋಣ ಸೀರೆ ಹಾಕ್ಕೊಂಡು ಮೇಲ್ಗಡೆ ಯಾವ ಥರ ಇರುತ್ತೆ ಅಂದ್ಬಿಟ್ಟು. ಈಗ ಈ ಗ್ರೀನ್ ಕಲರ್ದು ಸೀರೆ ಮತ್ತು ಇದು ಲ್ಯಾವೆಂಡರ್ದು ಬಾರ್ಡರ್ ಇದೆಯಲ್ಲ, ಅದನ್ನು ತೊಗೊಂಡೋಗಿ ಟ್ರಯಲ್ ಮಾಡಿದೆ. ನನಗೆ ಕನ್ಫ್ಯೂಷನ್ ಆಗ್ತಿತ್ತು ಎರಡರಲ್ಲಿ ಯಾವ್ದು ತೊಗೊಳೋದು ಅಂತ.
ನನ್ನ ತಂಗಿ ಇದು ಬೇಡ, ಲ್ಯಾವೆಂಡರ್ ಚೆನ್ನಾಗಿದೆಯಲ್ಲ ಅದನ್ನು ತಗೋ ಅಂತ ಅಂದ್ಲು. ಸೊ ಅದಕ್ಕೆ ಟ್ರಯಲ್ ಮಾಡೋಣ ಅಂತ ನೋಡ್ತಾ ಇದ್ದೀನಿ. ಚೆನ್ನಾಗಿ ಕಾಣಿಸ್ತಿತ್ತು. ಲೈಟ್ ಕಲರ್ ಇತ್ತಲ್ಲ, ಒಂಥರ ಫಂಕ್ಷನ್ಸ್ಗೆಲ್ಲ ಲೈಟಾಗಿ ಚೆನ್ನಾಗಿ ಕಾಣಿಸುತ್ತೆ, ಓವರಾಗಿರಲ್ಲ ಸ್ಯಾರಿ ಕಲರ್ಗಳು. ಒಂದೊಂದು ಡಾರ್ಕ್ ತೊಗೊಂಡ್ಬಿಡ್ತೀನಿ. ಸೊ ಅದಕ್ಕೆ ಫೈನಲಾಗಿ ಈ ಸೀರೆನೇ ಸೆಲೆಕ್ಟ್ ಮಾಡಿದೆ. ಇಲ್ಲಿ ಎಷ್ಟೊಂದು ವೆರೈಟಿ ಸೀರೆಗಳಿದ್ವು. ಸಿಲ್ಕ್ ಸೀರೆ, ಟಿಶ್ಯೂ ಪ್ಯೂರ್ ಬಾಕ್ಸಲ್ಲಿ ಇದೆಯಲ್ಲ ಅದು ಪ್ಯೂರ್ ಟಿಶ್ಯೂ ಸಿಲ್ಕ್ ಸೀರೆಗಳು, ಬಾರ್ಡರ್ ಸೀರೆಗಳು, ಎಷ್ಟೊಂದು ಥರ ಸೀರೆಗಳಿದ್ವು. ನನಗೆ ಸೀರೆ ಬಗ್ಗೆ ಅಷ್ಟೆಲ್ಲ ಹೇಳಕ್ಕೆ ಬರಲ್ಲ, ಅದಕ್ಕೋಸ್ಕರ ನಾನು ಸುಮ್ಮನೆ ಒಂದು ಕ್ಲಿಪ್ಪಿಂಗ್ ತೋರಿಸ್ತಾ ಇದ್ದೀನಿ ಅಷ್ಟೇ, ಯಾವ ಥರ ಇರುತ್ತೆ ಅಂತ. ಸೀರೆ ತೊಗೊಂಡು ಬಿಲ್ ಹಾಕ್ಸೋಕೆ ಕೊಟ್ಟೆ. ತೊಗೊಂಡು ನೆಕ್ಸ್ಟು ಏನಾದರೂ ದೇವರಿಗೆ ಸರ ಏನಾದರೂ ತೊಗೊಳ್ಳೋಣ ಅಂತ ಮಾತಾಡ್ಕೋತಾ ಇದ್ವಿ. ಬೇಗ ತುಂಬ ಬಿಸಿಲಿತ್ತು ಚಿಕ್ಕಪೇಟೆಯಲ್ಲಂತೂ, ಇವತ್ತೇನೋ ಗೊತ್ತಿಲ್ಲ ನನಗೆ. 2-3 ದಿನದಿಂದ ಮಳೆನೇ ಬರ್ತಿತ್ತು, ಬಟ್ ಅವತ್ತು ತುಂಬ ಬಿಸಿಲಿತ್ತು, ಕಾಲು ಇಡೋಕ್ಕಾಗ್ತಿರ್ಲಿಲ್ಲ. ಜನ ಬೇರೆ ಅಷ್ಟು ಜನ ಇದ್ರ, ಅದರಲ್ಲೂ ಬಿಸಿಲು ಬೇರೆ ಜಾಸ್ತಿ ಇತ್ತು. ತುಂಬ ಸುಸ್ತಾಗೋಗ್ಬಿಡ್ತು ನಮಗೆ. ಸೊ ಈಗ ಫೈನಲಾಗಿ ಬಿಲ್ ಹಾಕಿದ್ದಾಯಿತು ಅವರು. ಸೀರೆ ತೊಗೊಳ್ಳೋಣ. ಸೀರೆ ಎಲ್ಲ ತೊಗೊಂಡಿದ್ದಾಯಿತು. ಹಾಗೆ ಈಚೆ ಬರಬೇಕಾದ್ರೆ ಇಲ್ಲಂತೂ ರೋಡಲ್ಲೆಲ್ಲ ಬರೀ ಇದೇ ಥರ ಇಟ್ಕೊಂಡಿರ್ತಾರೆ. ಒಬ್ಬರು ಆದರೆ ಒಬ್ಬರು ಸೇಮ್ ಡಿಸೈನು ಎಲ್ಲ ಇದೇ ಥರ ಇಟ್ಕೊಂಡಿರ್ತಾರೆ. ನನಗೆ ಜಾಸ್ತಿ ಈ ಥರ ಜ್ಯುವೆಲರ್ಸೇ ಇಷ್ಟ, ನನಗೆ ತುಂಬ ಇಷ್ಟ, ವೆರೈಟೀಸ್ ಇರುತ್ತಲ್ಲ, ಅದಕ್ಕೋಸ್ಕರ ಯಾವುದಾದ್ರೂ ಒಂದು ತಗೊಳ್ಳೋಣ ಅಂತ ನೋಡ್ತಾ ಇದ್ದೆ. ಬಟ್ ಒಂದೊಂದು ಕಲರ್ ಒಂಥರ ಶೇಡ್ ಚೆನ್ನಾಗಿರಲಿಲ್ಲ, ಅದಕ್ಕೆ ಮುಂದೆ ನೋಡೋಣ ಅಂತ ಹಂಗೆ ಹೋಗ್ತಾ ಇದ್ದೆ. ಇದೇ ದೇವ್ರಿಗೆ ಹಾಕೋ ಸರಗಳೆಲ್ಲ, ಬಟ್ ಏನಾದರೂ ಬೇರೆ ಥರ ತಗೊಳ್ಳೋಣ ಅಂದ್ಬಿಟ್ಟು ನೋಡ್ತಾ ಇದ್ದೆ. ಅಲ್ಲಂತೂ ನಡ್ಕೊಂಡು ಹೋಗೋದೇ ತಡ, ಎಲ್ಲರೂ ಬನ್ನಿ ಮೇಡಮ್ ಅದು ನೋಡ್ತೀರಾ ಇದು ನೋಡ್ತೀರಾ ಅಂತ ಕೇಳ್ತಾನೆ ಇರ್ತಾರೆ. ಅವ್ರ ಕೆಲಸನೇ ಅದಲ್ವಾ. ಬಟ್ ಹಾಗೆ ನಡ್ಕೊಂಡು ಹೋಗ್ತಿದ್ದೆ. ಎಷ್ಟು ಬಿಸಿಲು ನೋಡಿ ನೀವು, ನಡೆಯೋಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಬಿಸಿಲಿತ್ತು. ನಾನು ತಲೆಯಲ್ಲಿ ಒಂದು ಫಿಕ್ಸ್ ಇತ್ತು, ಪಾಪು ಇದೆಯಲ್ಲ ಬೇಗ ತೊಗೊಂಡು ಹೋಗ್ಬೇಕು ಅಂತ. ಬಟ್ ಅಲ್ಲಿ ಹೋದರೆ ನೋಡ್ತಾನೇ ಇರೋಣ ಅನಿಸುತ್ತೆ, ಟೈಮ್ ಹೋಗೋದೇ ಗೊತ್ತಾಗಲ್ಲ. ನಮ್ಮ ಪಾಪನ ಕರ್ಕೊಂಬಂದಿದ್ರೆ ಯಾನೇ ಮುಂದೆನೇ ನಿಂತ್ಬಿಡ್ತಿದ್ದ, ಬರ್ತಾನೆ ಇರಲಿಲ್ಲ. ಯಾಕಂದರೆ ಅವನು ಅನಿಮಲ್ಸ್ ಲವರ್ ಅಲ್ವಾ, ಅದಕ್ಕೆ. ಸೊ ಸ್ವಲ್ಪ ದೇವ್ರಿಗೆ ಐಟಮ್ಸ್ಗಳನ್ನೆಲ್ಲ ಪರ್ಚೇಸ್ ಮಾಡ್ಕೊಂಡು ಇವಾಗ ಹೋಗ್ತಾ ಇದ್ದೀನಿ. ಅಲ್ಲಂತೂ ಹೋಗ್ತಾ ಇರಬೇಕಾದ್ರೆ ಎಷ್ಟು ಟೆಂಪಲ್ದು ಡಿಸೈನ್ದು ದೀಪ ಕಂಬಗಳು ಮತ್ತು ಗಣೇಶ, ಕೃಷ್ಣ, ಎಷ್ಟು ವೆರೈಟೀಸ್ದು ಟೆಂಪಲ್ದು ಡಿಸೈನ್ದು ಇಟ್ಕೊಂಡಿದ್ರು ಅಂತ ನನಗಂತೂ ಈ ಥರ ಎಲ್ಲ ನೋಡೋಕೆ ತುಂಬ ಇಷ್ಟ. ಬಟ್ ಇದೆಲ್ಲ ನನಗೆ ಮನೇಲಿ ಇಡೋಕ್ಕೂ ಇಷ್ಟ, ಬಟ್ ಇದನ್ನೆಲ್ಲ ಮೇಂಟೈನ್ ಮಾಡೋದು ತುಂಬ ಕಷ್ಟ. ಅದಕ್ಕೋಸ್ಕರ ನೋಡ್ಕೊಂಡು ಹಂಗೆ ಹೋಗ್ತಿದ್ವಿ. ಎಷ್ಟು ಥರ ವಿಗ್ರಹಗಳಿದ್ವು ಅಂದರೆ ರಾಧಾಕೃಷ್ಣ, ಆಂಜನೇಯ, ಗಣೇಶ, ಆ ದೀಪಗಳು ಸೈಡ್ ಸೈಡೆಲ್ಲ ನೇತಾಕ್ತಾರಲ್ಲ, ಆ ಥರ ದೀಪಗಳು ತುಂಬ ಚೆನ್ನಾಗಿತ್ತು. ನೋಡಿ, ಇದು ದೀಪ ಎರಡು ಎರಡು ಸೈಡು ಇಡೋದು. ಇದೆಲ್ಲ ದೇವಸ್ಥಾನಗಳಲ್ಲಿ ಇಟ್ಟರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಫುಲ್ಲೆಲ್ಲ ಇದೆಲ್ಲ ಟೆಂಪಲ್ ಡಿಸೈನೇ ಥರದ ಇದೆ ಇದ್ದಿದ್ದು. ಅದನ್ನು ನೋಡ್ಕೊಂಡು ಹಂಗೆ ಊಟ ಅಂತೂ ನಮಗೇನು ತಿನ್ನೋಕ್ಕೆ ಆಗಲಿಲ್ಲ. ಬಿಸಿಲಲ್ಲಿ ಬರೀ ಜ್ಯೂಸು ನೀರು ಇದೇ ಥರ ಕುಡ್ದಿದ್ದಾಯಿತು. ಅದಕ್ಕೆ ಮುಂಚೆ 2 ದಿನ ಎಷ್ಟು ಮಳೆ ಇತ್ತು, ಅವತ್ತಂತೂ ಮಳೆನೇ ಇರಲಿಲ್ಲ, ತುಂಬ ಬಿಸಿಲಿತ್ತು. ನಾನು ನನ್ನ ತಂಗಿ ಹಂಗೆ ಮಾತಾಡ್ಕೋತಿದ್ವಿ, ಡೈಲಿ ಹೆಂಗೆ ಮಳೆ ಬರ್ತಿರುತ್ತೆ, ಇವತ್ತು ನೋಡಿ ಎಷ್ಟು ಬಿಸಿಲಿದೆ, ಫುಲ್ಲು ಸುಸ್ತಾಗ್ಬಿಟ್ಟು ಸ್ವೆಟ್ ಆಗಿಬಿಟ್ಟಿದ್ವಿ. ಇವಾಗೆಲ್ಲ ತೊಗೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಆಗಲೇ ಫೋನ್ ಬಂದಿತ್ತು, ಪಾಪು ಎದ್ದಿದ್ದಾನೆ ಕೇಳ್ತಾ ಇದ್ದಾನೆ ಅಂತ. ಸೊ ಅದಕ್ಕೋಸ್ಕರ ನಾನು ನನ್ನ ತಂಗಿ ಸಾಕು ಶಾಪಿಂಗ್ ಮಾಡಿದ್ದು ಅಂತ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಇಲ್ಲಿ ರೋಡ್ ಕನ್ಸ್ಟ್ರಕ್ಷನ್ ಮಾಡ್ತಾಯಿದ್ರು, ಆಟೋಗಳೇ ಸಿಗಲಿಲ್ಲ. 1 ಅವರ್ ನಾವು ವೆಯ್ಟ್ ಮಾಡಿದ್ದೀವಿ. ಆಟೋ ಪ್ರೈಸ್ ಅಂತೂ ಕೇಳಿದ್ರೆ ಫುಲ್ ಸುಸ್ತೇ ಆಗ್ಬಿಡ್ತೀರ, ಆ ಥರ 330, 200 ಆ ಥರ ಕೇಳ್ತಾರೆ ಮಲ್ಲೇಶ್ವರಂಗೆ. ಏನು ಮಾಡೋಕ್ಕಾಗಲ್ಲ ನೋಡಿ. ಇವ್ರುಗಳೆಲ್ಲ ಇವ್ರು ಎಷ್ಟು ಕಷ್ಟಪಡ್ತಾರೆ ಅಲ್ಲೆಲ್ಲ, ಆ ಥರ ಎಷ್ಟು ತೂಕದ ಎಳ್ಕೊಂಡು ಓಡಾಡ್ತಾರೆ. ನನಗಂತೂ ನೋಡಿ ತುಂಬ ಬೇಜಾರಾಯಿತು. ನಾವು ನಮ್ಮ ಲೈಫಲ್ಲಿ ಏನು ಕಷ್ಟಪಡ್ತಿದ್ದೀವಿ ಅದು ಕಷ್ಟನೇ ಎಲ್ಲ ಅನಿಸ್ಬಿಡುತ್ತೆ ಅದನ್ನೆಲ್ಲ ನೋಡಿದಾಗ. ಎಷ್ಟು ತೂಕದ ಭಾರಗಳೆಲ್ಲ ಎಳ್ಕೊಂಡು ಹೋಗ್ತಾರೆ ಅವರು. ನನಗದು ನೋಡಿ ನನ್ನ ತಂಗಿ ಹತ್ರ ಹಂಗೆ ಹೇಳ್ತಿದ್ದೆ, ನಾವೇ ಲೈಫಲ್ಲಿ ಕಷ್ಟ ಕಷ್ಟ ಅಂತೀವಿ, ಇವ್ರ ಕಷ್ಟದ ಮುಂದೆ ಏನೂ ಇಲ್ಲ ಕಣೆ ಅಂತ ಅಂದ್ಕೊಂಡು ಮಾತಾಡ್ಕೊಂಡು ಹೋಗ್ತಾಯಿದ್ವಿ. ಆಟೋ ಪ್ರೈಸ್ ಹೇಳಿದ್ನಲ್ವ, 200 300 ಬಿಟ್ಟು ಬರೋದೇ ಇಲ್ಲ ಅಂತಾರೆ. ಯಾಕಂದರೆ ಅಲ್ಲಿ ರೋಡ್ ಬೇರೆ ಸರಿ ಇರಲಿಲ್ವಲ್ಲ, ಅದಕ್ಕೆ ಹೇಳ್ತಾಯಿದ್ರು. ಯಾವ ಆಟೋ ಕೇಳಿದ್ರು ಇದೇ ಹೇಳ್ತಾರೆ ಮೇಡಮ್ ಅಂತ. ನಾವು ಒಂದು 10 ಆಟೋ ಏನೋ ಕೇಳ್ಬಿಟ್ವಿ, ಬುಕ್ ಮಾಡ್ತೀವಿ, ಎಲ್ಲ ಕ್ಯಾನ್ಸಲ್ ಆಗ್ತಿತ್ತು. ಇನ್ನೇನು ಮಾಡೋದು, ಹಬ್ಬದ ಸೀಸನಲ್ಲೇ ಅಲ್ವಾ, ಅವ್ರಿಗೂ ಇದಾಗೋದು ಅಂದ್ಬಿಟ್ಟು ಕೊಟ್ಬಿಟ್ಟೆ ಬಂದ್ವಿ. 200 ಆಯಿತು ನಾವು ಆಟೋಗೆ. ಮಲ್ಲೇಶ್ವರಂಗೆ ಬರೋಕ್ಕೆ 200, ಮಾಮೂಲಿ ಬುಕ್ ಮಾಡಿಕೊಂಡ್ರೆ 40 ರುಪೀಸ್ ಆಗುತ್ತೆ ಅಷ್ಟೇ. ಸೊ ಅಲ್ಲಿಂದ ಮಲ್ಲೇಶ್ವರಂಗೆ ಬಂದ್ವಿ, ಏನಾದರೂ ಸ್ವಲ್ಪ ಅಲ್ಲಿ ಶಾಪ್ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು. ಬಳೆ ಎಲ್ಲ ತೊಗೋಬೇಕಾಗಿತ್ತು ಅರ್ಶಿನ ಕುಂಕುಮಕ್ಕೆ. ಎಷ್ಟು ಬಿಸಿಲಿದೆ ನೋಡಿ ಅಪ್ಪ, ನನಗಂತೂ ಏನು ಈ ಥರ ಬಿಸಿಲಿದೆ, ಇದೆ ಚಳಿಗಾಲನ ಅಥವಾ ಏನು ಬೇಸಿಗೆ ಹೋಯ್ತು ಮತ್ತೆ ಬೇಸಿಗೆನೇ ಬಂದ್ಬಿಡ್ತಾ ಅಂತ ಅನ್ಸ್ಬಿಡ್ತು. ಅಲ್ಲಿ ಇಟ್ಕೊಂಡಿರೋ ಹೂವೆಲ್ಲ ಬಿಸಿಲಿಗೆ ಒಂಥರ ಬಾಡ್ಕೊಳ್ಳೋ ಥರ ಆಗ್ಬಿಟ್ಟಿತ್ತು, ಅಷ್ಟು ಬಿಸಿಲಿತ್ತು. ಸೊ ಇಲ್ಲಿ ಬಳೆ ತೊಗೊಂಡು ಹೋಗೋಣ ಅಂತ ಬಂದೆ, ಗ್ರೀನ್ ಕಲರ್ ಬಳೆ ಅರ್ಶಿನ ಕುಂಕುಮ ಕೊಡೋಕ್ಕೆ ಒಂದು 4 ಡಜನ್ ಬಳೆ ತೊಗೊಂಡು ಹೋಗೋಣ ಅಂತ. ಅವರಂತೂ ಬಳೆ ಕೊಡೋಕ್ಕೆ ತುಂಬ ಲೇಟ್ ಮಾಡ್ತಾಯಿದ್ರು. ನನಗೆ ಈ ಬಿಸಿಲಲ್ಲಿ ನಿಂತ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ. ಇನ್ನೇನು ಇಂಡಿಪೆಂಡೆನ್ಸ್ ಡೇ ನಾಳೆ ಇರೋದ್ರಿಂದ ಎಲ್ಲ ಗೊಂಬೆಗಳಿಗೆಲ್ಲ ಡ್ರೆಸ್ ಎಲ್ಲ ಹಾಕ್ಬಿಟ್ಟಿದ್ರು ಇಂಡಿಪೆಂಡೆನ್ಸ್ ಡೇಗೆ. ಸೊ ಫೈನಲಾಗಿ ಬಳೆ ತೊಗೊಂಡು ಮನೆಗೆ ಹೋಗ್ತಾಯಿದ್ದೀನಿ ಈಗ. ಟೈಮ್ ತುಂಬಾ ಆಗಿತ್ತು, ಆಗಲೇ 5 o'clock ಥರ ಆಗಿತ್ತು ಟೈಮು. ನಂಗೆ ಬಿಸಿಲು ಕಣ್ಣೇ ಬಿಡೋಕ್ಕಾಗ್ತಿರ್ಲಿಲ್ಲ ಅಷ್ಟಿತ್ತು. ಹೂವುಗಳೆಲ್ಲ ನೋಡೋಣ ಅಂತ ಅಂದ್ಕೊಂಡೆ, ಅದೆಲ್ಲ ಒಂಥರ ಆಗಲೇ ಬಾಡೋ ಥರ ಆಗ್ಬಿಟ್ಟಿತ್ತು ಬಿಸಿಲಿಗೆ.
ಸೊ ಬೇಡ, ಬೆಳಗ್ಗೆ ಮಾರ್ನಿಂಗ್ ಹಬ್ಬದ ದಿನನೇ ತೊಗೊಳ್ಳೋಣ ಅಂತ ಬಂದುಬಿಟ್ಟೆ. ಆಮೇಲೆ ಸ್ವಲ್ಪ ಬ್ಯಾಂಗಲ್ ಸ್ಟೋರ್ಗೆ ಹೋಗಬೇಕಾಗಿತ್ತು, ಅಲ್ಲೇ ಇರೋದ್ರಿಂದ ಅಲ್ಲೇ ಹೋದೆ. ಆ ದೇವ್ರಿಗೆ ಪ್ರಭಾವಳಿ ಮತ್ತು ಒಂದೆರಡು ಐಟಮ್ ತೊಗೊಬೇಕಾಗಿತ್ತು.
ನಮ್ಮ ದೇವ್ರದ್ದು ಮುಖ ಚಿಕ್ಕದಿರೋದ್ರಿಂದ ನಮ್ಮತ್ತೆ ಅವಾಗ ಟೈಮಲ್ಲಿ ತೊಗೊಂಡಿರೋದು ದೇವರು, ಅದರಿಂದ ನಾನು ಚಿಕ್ಕ ತೆಂಗಿನಕಾಯಿ ಇಡ್ತೀನಿ. ಸೊ ಅದಕ್ಕೆ ಎಷ್ಟು ಸೈಜ್ ಬೇಕೋ ಅಷ್ಟು ತೊಗೊಳ್ಳೋಣ ಅಂತ ಹೋಗಿದ್ದೆ ಪ್ರಭಾವಳಿನ. ಯಾಕಂದರೆ ತೆಂಗಿನಕಾಯಿ ದಪ್ಪದಿಟ್ಬಿಟ್ಟು ಮುಖವಾಡ ಚಿಕ್ಕದಿಕ್ಕಿದ್ರೆ ಆ ಕಡೆ ಸ್ಪೇಸ್ ಎಲ್ಲ ಕಾಣಿಸ್ಬಿಡುತ್ತೆ ಅಂತ ಒಂದು ಚಿಕ್ಕ ತೊಗೊಳ್ಳೋಣ ಅಂತ ಹೋಗಿದ್ದೆ. ನಾನು ನೆಕ್ಸ್ಟ್ ಪೂಜೆ ಮಾಡಿದಾಗ ತೋರಿಸ್ತೀನಿ ನಮ್ಮ ದೇವರು ಯಾವ ಥರ ಚಿಕ್ಕದಿದೆ ಅಂತ. ಈಗಿನ ಥರ Lakshmi ಅಲ್ಲ ಅದು, ಆಗಿನ ಕಾಲದ Lakshmi.
ಪೇಟೆಯಿಂದ ಬಂದಮೇಲೆ ವಿಡಿಯೋ ಶೂಟ್ ಮಾಡೋದೇ ಮರೆತ್ಬಿಟ್ಟೆ. ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನು ತಂದಿದ್ದೀನಿ ಅಂತ ಇವಾಗ ತೋರಿಸ್ತೀನಿ. ತುಂಬ ರಶ್ ಇತ್ತಂತೂ ಚಿಕ್ಕಪೇಟೆ ಅಂತೂ, ಫುಲ್ ಸುಸ್ತಾಗ್ಬಿಡ್ತು, ನಡೆದು ನಡೆದು ಕಾಲೆಲ್ಲ ನೋವು ಬಂದ್ಬಿಡ್ತು. ಸೊ ಅದರಿಂದ ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಏನೇನು ತಂದಿದ್ದೀನಿ ಅಂತ ತೋರಿಸ್ತೀನಿ. ಫಸ್ಟ್ ಸೀರೆ ತೊಗೊಂಡೆ, ಆಮೇಲೆ ಮಿಕ್ಕಿದೆಲ್ಲ ತೊಗೊಬೋದು ಅಂದ್ಬಿಟ್ಟು ಮೊದಲೇ ಸೀರೆನೇ ತೊಗೊಂಬಿಟ್ಟೆ. ಸೀರೆ ನೋಡಿ ಈ ಥರ ಇದೆ. ನನಗೆ ಗ್ರೀನ್ ಕಲರ್ ಇಷ್ಟ ಇರೋದ್ರಿಂದ ಗ್ರೀನ್ ಸ್ಯಾರಿನೇ ತೊಗೊಂಡೆ. ಇದೊಂಥರ ಲೈಟ್ ಕಲರು, ಚೆನ್ನಾಗಿತ್ತು. ಬಾರ್ಡರ್ ಲೈಟ್ ಪಿಂಕು, ಇದು ಗ್ರೀನು, ತುಂಬ ಚೆನ್ನಾಗಿತ್ತು. ನಾಳೆ ದೇವ್ರಿಗೆ ಉಡಿಸ್ತೀನಲ್ಲ, ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ. ನೆಕ್ಸ್ಟ್ ಇದೊಂದು ದೇವ್ರಿಗೆ ಚೌಲಿ ತೊಗೊಂಡೆ, ಇತ್ತು ಆದರೂ ಇನ್ನೊಂದು ಹೊಸದು ತೊಗೊಂಡೆ, ಚೆನ್ನಾಗಿ ಕಾಣಿಸ್ಲಿ ಅಂತ. ಅದೊಂದು ಸ್ವಲ್ಪ ಹಳೆ ಥರ ಆಗ್ಬಿಟ್ಟಿತ್ತು, ಅದಕ್ಕೆ ಇದೊಂದು ಹೊಸದು ತೊಗೊಂಡೆ. ಇದೊಂದು ಪ್ರಭಾವಳಿ ದೇವ್ರಿಗೆ. ಇದೆರಡು ಸೆಟ್ ಈ ಥರ ತೊಗೊಂಡೆ ಡೆಕೋರೇಷನ್ ಮಾಡೋಕ್ಕೆ. ನನ್ನ ತಂಗಿ ಐಡಿಯಾ ಕೊಟ್ಟಲು ಏನಾದರೂ ಡೆಕೋರೇಷನ್ ಮಾಡೋಣ ಅಂತ, ಅದಕ್ಕೆ ಈ ಥರದೊಂದು ತೊಗೊಂಡಿದ್ದೀನಿ. ಚೆನ್ನಾಗಿದೆ ಇದು. ಆ ಕಡೆ ಸೈಡ್ ಈ ಕಡೆ ಸೈಡ್ ಒಂದು ಇಟ್ಟರೆ ಚೆನ್ನಾಗಿ ಕಾಣಿಸುತ್ತೆ ಡೆಕೋರೇಷನ್ ಮಾಡಿದಾಗ ಅಂತ. ಒಂದೊಂದು ಕಡೆ ಒಂದೊಂದು ತಂದಿದ್ದೀನಿ ಸ್ಟೋರಲ್ಲಿ ಮತ್ತು ಬೇರೆ ಬೇರೆ ಕಡೆ ಎಲ್ಲ. ಇದೊಂದು ಹಾರ, ಇದು ಡೆಕೋರೇಷನ್ಗೆ ಎರಡು ಸೈಡು ಇಡೋಕ್ಕೆ ಇಷ್ಟುದ್ದ ಬರುತ್ತೆ ಇದು ಲೆಂತ್, ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಕ್ಕೆ ಈ ಥರದ್ದು ಇದು ಇನ್ನೊಂದಿದೆ. ತುಂಬ ಪ್ರೈಸ್ ಅಂತೂ ಕಾಸ್ಟ್ಲಿ, ಇವಾಗ ಹಬ್ಬ ಅಂತ ಎಲ್ಲನೂ ರೇಟ್ ಜಾಸ್ತಿ ಆಗಿದೆ. ಆದರೂ ಒಂದೆರಡು ರೇಟ್ ತೊಗೊಂಡು ಬಂದಿದ್ದೀನಿ. ಬಟ್ ನಾನು ಶಾಪಿಂಗಿಗೆ ಲೇಟಾಗಿ ಹೋಗಿದ್ದೀನಿ ಈ ಸತಿನೇ ಮಾತ್ರ. ಯಾವತ್ತೂ ಇಷ್ಟು ಲೇಟಾಗಿ, ಯಾವ ಸತಿನೂ ನಾನು ಇಷ್ಟು ಲೇಟಾಗಿ ಹೋಗಿರಲಿಲ್ಲ. ಸ್ವಲ್ಪ ಕೆಲಸ ಇತ್ತು ಏನೇನೋ, ಅದಕ್ಕೋಸ್ಕರ ನಾನು ಹೋಗೋಕ್ಕೆ ಆಗಿಲ್ಲ. ಸೇಫ್ಟಿ ಪಿನ್ನು, ಇದೊಂದು ಚಾನ್ ತೊಗೊಂಡೆ ಡೈಲಿ ಯೂಸಿಗೆ ನನಗೆ ಬೊಟ್ಟಿಟ್ಕೊಳ್ಳೋಕ್ಕೆ. ಎಲ್ಲ ಕಲರ್ಸು ಇದೆ, ಅದಕ್ಕೆ ಒಂದು ಚಾನ್ ತೊಗೊಂಡೆ. ಇದು ಮಕ್ಕಳಿಗೆ ರಿಬ್ಬನ್ ಸ್ಕೂಲ್ಗೆ ಬರ್ತಾರಲ್ಲ ಅವ್ರಿಗೆಲ್ಲ ಅರ್ಶಿನ ಕುಂಕುಮಕ್ಕೆ ಬಳೆ, ಗ್ರೀನ್ ಕಲರು 4 ಡಜನ್ ತೊಗೊಂಡೆ ಬಳೆ.
ಅದಾದಮೇಲೆ ಇದೊಂದು ಸ್ಕ್ರೀನ್ ತೊಗೊಂಬಂದಿದ್ದೀನಿ, ಏನಾದರೂ ಡೆಕೋರೇಷನ್ ಮಾಡೋಣ ಹಿಂದೆಗಡೆ ಅಂತ. ಬಟ್ ನಾನು ಯಾವ ವರ್ಷವೂ ಅಷ್ಟು ಡೆಕೋರೇಷನ್ ಮಾಡಿಲ್ಲ, ಯಾಕಂದರೆ ಪಾಪು ಚಿಕ್ಕವನು ಇರೋದ್ರಿಂದ ಅವ್ನು ಇಟ್ಕೊಂಡು ನನಗೇನು ಮಾಡೋಕ್ಕಾಗಲ್ಲ. ಈ ವರ್ಷ ನೋಡೋಣ, ಏನಾದರೂ ಮಾಡೋಣ ಡಿಫ್ರೆಂಟಾಗಿ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಇದೊಂದು ಸ್ಕ್ರೀನ್ ತೊಗೊಂಬಂದಿದ್ದೀನಿ. ನೋಡೋಣ ಯಾವ ಥರ ಬರುತ್ತೆ ಇದನ್ನು ಹಾಕಿ ದೇವ್ರಿಗೆ ಅಲಂಕಾರ ಮಾಡಿದಾಗ ಅಂತ. ಇದೊಂದು ಸರ ತೊಗೊಂಡೆ, ಸಿಂಪಲಾಗಿತ್ತು, ಚೆನ್ನಾಗಿತ್ತು, ಚೆನ್ನಾಗಿ ಕಾಣಿಸುತ್ತೆ ಅಂತ ಇದೊಂದು ಸರ ತೊಗೊಂಡೆ.
ಇರು ಇರು ಹಿಂಗೆ ಇಟ್ಕೊ.
ಇದ್ರ ಜೊತೆ ಇದೊಂದು ಲಿಪ್ ಲೈನರು ಮತ್ತು ಲಿಪ್ಸ್ಟಿಕ್ಕು ಅಷ್ಟೇ, ಇನ್ನೇನಿಲ್ಲ. ಇನ್ನೂ ಏನೇನೋ ತೊಗೋಬೇಕಾಗಿತ್ತು, ಬಟ್ ನನಗೆ ಟೈಮ್ ಸಾಲಿಲ್ಲ ಅಷ್ಟೇ. ತುಂಬ ಬಿಸಿಲಿತ್ತು, ಅದರಿಂದ ಬೇಗ ಬಂದುಬಿಟ್ವಿ. ನಡೆದು ನಡೆದುನೇ ಅರ್ಧ ಕಾಲು ನೋವು ಬಂತು. ಮತ್ತು ಆಟೋಗಳು ಅಷ್ಟು ಸಿಕ್ಕಲಿಲ್ಲ, ವೆಯ್ಟ್ ಮಾಡಿ ಮಾಡಿ ಕೊನೆಗೆ ಒಂದು ಆಟೋ ಸಿಕ್ತು, ಹತ್ಕೊಂಡು ಬಂದುಬಿಟ್ವಿ. ಮತ್ತು ಅಲ್ಲಿಂದ ಸ್ವಲ್ಪ ಮಲ್ಲೇಶ್ವರಂಗೆ ಹೋಗಿ ಅಲ್ಲೂ ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ಮನೆಗೆ ಬಂದು ಈಗ ಮತ್ತೆ ಸ್ವಲ್ಪ ಕೆಲಸ ಇದೆ, ನಾಡ್ದು ಹಬ್ಬ ಇದೆಯಲ್ವ, ಎಲ್ಲ ಕ್ಲೀನಿಂಗ್ ಮಾಡ್ಕೊಬೇಕು ಇನ್ನೂ ಸ್ವಲ್ಪ. ಅದರಿಂದ ಇವತ್ತು ಇಷ್ಟ ಆಗಿತ್ತು ಶಾಪಿಂಗು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ. ಮತ್ತು ನಾನು ಇನ್ನೊಂದು ವಿಷಯ ಮಾತಾಡೋಣ ಅಂತ ಅಂದ್ಕೊಂಡೆ. ಯಾಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡ್ತೀರಾ? ತುಂಬ ಬೇಜಾರಾಗುತ್ತೆ. ಯಾಕಂದರೆ ನಾವು ಹೊಸಬ್ರು ಏನೋ ಒಂದು ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತೀವಿ, ಅವಾಗ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡ್ತೀರಾ, ಮತ್ತು ಹಂಗೆ ಇನ್ನೊಂದು ದಿನ ಬಿಟ್ಕೊಂಡು ಅನ್ಸಬ್ಸ್ಕ್ರೈಬ್ ಮಾಡಿಬಿಡ್ತೀರಾ. ತುಂಬ ಬೇಜಾರಾಯ್ತು ನನಗೆ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬೇ ಮಾಡ್ಕೊಂಬೇಡಿ, ಪರವಾಗಿಲ್ಲ. ನನಗೆ ಆ ಥರ ಏನು ನೀವು ಮಾಡ್ಕೊಂಡ್ಲೇಬೇಕಂತ ನಾನು ಯಾವತ್ತೂ ಫೋರ್ಸ್ ಮಾಡಲ್ಲ. ಬಟ್ ಸ್ಟಾರ್ಟಿಂಗ್ ಮಾಡ್ತಿರೋದ್ರಿಂದ ನನಗೂ ಸ್ವಲ್ಪ ಮಿಸ್ಟೇಕ್ಸ್ಗಳಿರುತ್ತೆ, ಅಥವಾ ಏನಾದರೂ ಬೇರೆ ಥರ ಇರುತ್ತೆ. ಮುಂದೆ ಅದೇ ಥರ ಅಂತೂ ಇರಲ್ಲ, ಚೇಂಜಸ್ ಅಂತೂ ಮಾಡ್ಕೋಬೇಕಾಗುತ್ತೆ, ಮಾಡ್ಕೋತೀನಿ. ಆದರೆ ಒಂದೆರಡು ದಿನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ, ಹಾಗೆ ಅನ್ಸಬ್ಸ್ಕ್ರೈಬ್ ಮಾಡಿಬಿಡ್ತೀರಾ. ನೀವು ಒಬ್ಬೊಬ್ಬರು ನನಗೆ ಸಬ್ಸ್ಕ್ರೈಬ್ ಮಾಡಿದಾಗ ನಂಗೆ ಏನು ಅನಿಸುತ್ತೆ ಅಂದರೆ ನಂಗೆ ತುಂಬ ಮೋಟಿವೇಟ್ ಆಗ್ತೀನಿ. ಅದೇ ಥರ ಅನ್ಸಬ್ಸ್ಕ್ರೈಬ್ ಆದಾಗ ತುಂಬ ಬೇಜಾರಾಗುತ್ತೆ. But it's okay, social media ಅಂದಮೇಲೆ ಇದೆಲ್ಲ ಕಾಮನ್ ಅಂತ ಅಂದ್ಕೊಂಡು ವಿಡಿಯೋ ಮುಂದೆ ಮಾಡ್ಕೊಂಡು ಹೋಗ್ತೀನಿ ನಾನು. ಬಟ್ ಯಾರೂ ಆ ಥರ ಮಾಡಬೇಡಿ, ತುಂಬ ಹರ್ಟ್ ಆಗುತ್ತೆ, ಬೇಜಾರಾಗುತ್ತೆ. ನಾನು 3 ಮಕ್ಕಳನ್ನ ಇಟ್ಕೊಂಡು ಇಷ್ಟೆಲ್ಲ ಮಾಡ್ತೀನಿ ಅಂದರೆ ನನಗೂ ನಿಮ್ಮ ಒಂದು ಸಬ್ಸ್ಕ್ರೈಬಿಂದ ಅಥವಾ ನಿಮ್ಮ ಲೈಕಿಂದ ನನಗೂ ಒಂಥರ ಮೋಟಿವೇಟ್ ಆಗಿ ತುಂಬ ಖುಷಿ ಆಗುತ್ತೆ ವಿಡಿಯೋ ಮಾಡೋಕ್ಕೆ ಇನ್ನೂ. ಬಟ್ ಆ ಥರ ಮಾಡಿದಾಗ ಸ್ವಲ್ಪ ಬೇಜಾರಾಯಿತು ನನಗೆ. ಬಟ್ it's okay, ಏನೂ ಮಾಡೋಕ್ಕಾಗಲ್ಲ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ.
ಇದು ವರಮಹಾಲಕ್ಷ್ಮಿ ಹಬ್ಬದ ದಿನದ್ದು. ನಾನು ಏನೇನೋ ಅಂದ್ಕೊಂಡಿದ್ದೆ, ವಿಡಿಯೋ ಎಲ್ಲ ಮಾಡಿಕೊಂಡು ದೇವ್ರನ್ನ ಯಾವ ಥರ ಕೂರಿಸ್ತೀನಿ, ಸೀರೆ ಯಾವ ಥರ ಉಡಿಸ್ತೀನಿ ಅಂತ ಎಲ್ಲ ತೋರಿಸೋಣ ಅಂತ ಅಂದ್ಕೊಂಡೆ. ಬಟ್ ಪಾಪು ಇಟ್ಕೊಂಡು ಇದನ್ನೆಲ್ಲ ವಿಡಿಯೋ ಮಾಡ್ಕೊಂಡು ಮಾಡೋಕ್ಕೆ ಆಗಿಲ್ಲ. ಸೀರೆ ಉಡ್ಸ್ಬೇಕಾದ್ರಂತೂ ಅವ್ನು ಮಲಗಲೇ ಇಲ್ಲ, ಎಲ್ಲ ಬಂದು ಎಳೀತಿದ್ದ. ಹೋದ ವರ್ಷ ಅಂದರೆ ಸ್ವಲ್ಪ ಚಿಕ್ಕ ಮಗು ಇದ್ದ, ಹೆಂಗೋ ಆಗ್ಬಿಡ್ತು, ಮಲ್ಕೊಂಡಿದ್ದ, ಮೇಂಟೈನ್ ಮಾಡಿದೆ. ಈ ವರ್ಷ ಅಂತೂ ತುಂಬ ಕಷ್ಟ ಆಯಿತು ಅವ್ನು ಇಟ್ಕೊಂಡು ಎಲ್ಲ ಮಾಡೋಕ್ಕೆ. ಎಲ್ಲ ರೆಡಿ ಮಾಡ್ತಿದ್ರೆ ಒಂದು ಕಡೆಯಿಂದ ಬಂದು ಹರಡ್ತಿದ್ದ.
ನಾನು ವಿಡಿಯೋ ಎಲ್ಲ ಮಾಡಿಕೊಂಡು ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡೆ, ಯಾವ ಥರ ಕೂರಿಸ್ತೀನಿ, ಯಾವ ಥರ ಸೀರೆ ಉಡಿಸ್ತೀನಿ ಅಂತೆಲ್ಲ. ಬಟ್ ನಾನು ಅಂದ್ಕೊಂಡಂಗೆ ಏನೂ ಆಗಲೇ ಇಲ್ಲ. ಅಂದರೂ ದೇವ್ರನ್ನೆಲ್ಲ ಕೂರಿಸಿ ಪೂಜೆ ಎಲ್ಲ ಮಾಡಿದೆ, ಅಡುಗೆಗೆ ವೆರೈಟೀಸ್ ಎಲ್ಲ ಮಾಡಿದ್ದೆ. ಈಗ ಫೈನಲ್ ಆಗಿ Lakshmi ಗೆ ಆರತಿ ತೆಗಿಬೇಕು. ನಾನು ನನ್ನ ಮಕ್ಕಳು 3 ಜನ ಸೇರಿಕೊಂಡು ಆರತಿ ತೆಗಿತಾ ಇದ್ದೀವಿ. ದೇವ್ರನ್ನೆಲ್ಲ ಕದಲಿಸಿ ಟೈಮ್ ನೋಡಿಕೊಂಡು ಆರತಿ ತೆಗೆದು ಅದನ್ನು ಈಚೆ ಬಿಡಬೇಕು. ಸೊ ಈ ವ್ಲಾಗ್ ಈ ಥರ ಆಗಿತ್ತು ವರಮಹಾಲಕ್ಷ್ಮೀ ಹಬ್ಬ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಪ್ಲೀಸ್ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. Thanks for watching. Bye. ಮುಂದಿನ ವಿಡಿಯೋಗಳಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.